ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಿತ್ ಕುಮಾರ್. ವೀಕ್ಷಕರೇ, ನಾವಿವತ್ತು ಮಳವಳ್ಳಿ ತಾಲೂಕಿನ ಮಲಿಯೂರು ಗ್ರಾಮದಲ್ಲಿದ್ದೀವಿ. 18ನೇ ತಾರೀಕು, ಮೊನ್ನೆ 2 ದಿವಸ ಹಿಂದೆ ಬುಧವಾರ 18ನೇ ತಾರೀಕು ಇಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದವರ ಕಿರುಕುಳ ತಾಳದಾರದೆ ಆತ್ಮಹತ್ಯೆಗೆ ಶರಣಾದ ಮಹಾಲಕ್ಷ್ಮಿ ಎಂಬುವರ ಮನೆ ಹತ್ರ ಇದ್ದೀವಿ ನಾವು. ಇಲ್ಲಿ ಏನ್ ನಡೆಯಿತು, ಏನಕ್ಕೆ ಆಯ್ತು, ಯಾರ್ಯಾರು ಬಂದಿದ್ರು ಇಲ್ಲಿ, ಯಾವ ರೀತಿ ಕಿರುಕುಳ ಕೊಟ್ಟರು ಅನ್ನೋದನ್ನ ಇಲ್ಲಿಯ ಸ್ಥಳೀಯ ನಿವಾಸಿ ನಾಗರಾಜ್ ಅವರು ನಮ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್? ನಾಗರಾಜ್ ಅಂತ. ಸರ್, ನೀವು ಇಲ್ಲಿ ಸ್ಥಳೀಯ ನಿವಾಸಿ, ಇಲ್ಲಿ ಇದೆ. ಸರ್, ಮೊನ್ನೆ ಏನೇನಾಯ್ತು ಸರ್ ಇಲ್ಲಿ? 18ನೇ ತಾರೀಕು ಬುಧವಾರ ಇಲ್ಲಿ ಮಹಾಲಕ್ಷ್ಮಿ ಅನ್ನೋ ಮಹಿಳೆಯವರು ನೇಣಿಗೆ ಶರಣಾಗಿದ್ದಾರೆ. ಈ ಏನಾಯ್ತು, ಏನೇನ್ ನಡೀತು, ಏನಕ್ಕೆ ಆಯ್ತು ಅದು, ಆ ಘಟನೆ ಏನಕ್ಕೆ ಆಯ್ತು?
ಈಗ ಏನಾಗಿದೆ ಅಂದ್ರ, ನಮ್ಮಲ್ಲಿ ಈಗ ಈ ಹಲವಾರು ಸಂಘ ಸಂಸ್ಥೆಗಳು ಸಾಲ ಕೊಟ್ಟಿರ್ಬೋದು ರೈತರಿಗೆ, ಹಳ್ಳಿ ಜನ ಮುಗ್ಧ ಜನಗಳಿಗೆ ಸಾಲ ಕೊಟ್ಟಿರ್ಬೋದು. ಒಂದು ಅಪ್ಲಿಕೇಶನ್ ತಗೊಂಡು, ಒಂದು ಆಧಾರ್ ಕಾರ್ಡ್ ಇಟ್ಕೊಂಡು 1 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ ಅನ್ನೋದು, ಅವರಿಗೆ ದುಡ್ಡು ಹಾಕೋದು. ಆ ದುಡ್ಡು ತಗೊಂಡು ಏನ್ ಮಾಡ್ತಾರ ಇವ್ರು ಪಾಪ ಒಬ್ಬರನ್ನ ಒಬ್ರು ಒಂದು ಯಾವುದೇ ಒಂದು ಗೈಡೆನ್ಸ್ ಇಲ್ಲ, ಬಂದ್ಬಿಟ್ಟು ಬೆಳಗು ಬೆಳಗಾನ ಹೋಗಿ ರೈತನ್ನ ಮನೆ ಮುಂದೆ ಜಪ್ತಿಗ ಗೋಂಡಾಗ ಇಟ್ಕೊಂಡು ಒಂದ್ ನಾಲ್ಕು ನಾಲ್ಕು ಜನ ಐದು ಜನ ಗುಂಡಾಗ ಇಟ್ಕೊಂಡು, ಏ ಇಲ್ಲ ಕಟ್ಟಲೇಬೇಕು, ಇವತ್ತು ನಾವು ಬ್ಯಾಂಕ್ ಜಮ್ ಮಾಡಲೇಬೇಕು, ಕಟ್ಟಲೇಬೇಕು ಅಂದ್ಬಿಟ್ಟು ರೌಡಿಸಮ್ ಮಾಡ್ತಾರ.
ಅಂದ್ರೆ ರೌಡಿಸಮ್, ಡೈರೆಕ್ಟ್ ರೌಡಿಸಮ್ ಮಾಡ್ತಾರೆ.
ಮತ್ತೆ ಬಂದಾಗ ಹೆಣ್ಣು ಮಕ್ಕಳನ್ನ ಅವೈತ್ಯ ಶಬ್ದಗಳಿಂದ ಬೈತಾರೆ. ಆ ಗಂಡಸರು ಕೇಳುವ ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಬರೀ ಹೆಂಗಸುಗಳನ್ನೇ ಕರ್ಕೊಂಡು ಹೆಂಗಸುಗಳನ್ನೇ ಮೀಟಿಂಗ್ ಮಾಡ್ಕೊಳ್ಳೋದು, ಅವ್ರು ಮಾತ್ರ ಸಾಲ ಕೊಡೋದು ಅಂತಾರೆ. ಹೆಂಗಸರು ಅವ್ರು ಎಷ್ಟು ಬಡ್ಡಿ ಹಾಕ್ತಾರೆ ಏನು ತಪ್ಪು ಹೇಳಲ್ಲ.
ಹೌದು.
ನಮ್ಗಳಿಗೂ ಸಾಲ ಅವಶ್ಯಕತೆ ಇರುತ್ತ, ನಾವು ಕೊಡ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಹಳ್ಳಿಯ ಜನ ಮುಗ್ಧ ಜನಗಳು ತಗೋತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ 1 ಲಕ್ಷ ಕೊಟ್ಬಿಟ್ಟು ಒಂದು 2 ವರ್ಷಕ್ಕೆ 26,000, 27,000, 47,000 ಹಿಂಗೆ ಬಡ್ಡಿ ವಸೂಲಿ ಮಾಡ್ತಾರೆ. ಅದು ಯಾವ ತರ ಬಡ್ಡಿ ವಸೂಲಿ ಮಾಡ್ತಾರೆ ಅಂತ ಯಾವುದೇ ದಾಖಲಾತಿಗಳಿಲ್ಲ, ಯಾವುದೇ ಇದಿಲ್ಲ. ಮೈಕ್ರೋ ಫೈನಾನ್ಸ್ ಭಾರಿ ಅವಧಿ ಆಗುತ್ತೆ. ಹಲವಾರು ಸಂಘ ಸಂಸ್ಥೆಗಳು ಒಂದು ಊರಲ್ಲಿ ಒಂದು ಹೆಚ್ಚು ಕಡಿಮೆ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಈ ಊರಲ್ಲಿ 1 ಕೋಟಿ ರೂಪಾಯಿ.
ಈ ಊರಲ್ಲಿ 1 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಅಂದ್ರೆ ಎಷ್ಟು ಸಂಘಗಳಿದೆ ಸರ್ ಇಲ್ಲಿ?
ಒಂದು 20-26 ಸಂಘದವರು ಲೋನ್ ಕೊಟ್ಟಿದ್ದಾರೆ.
ಎಷ್ಟು ಮನೆಗಳಿದೆ ಸರ್ ಈ ಊರಲ್ಲಿ?
ಇಲ್ಲಿ 100 ಮನೆಗಳಿದೆ.
100 ಮನೆಗಳಿಗೆ 1 ಕೋಟಿ.
ಕೋಟಿ ಕೋಟಿ ಇದೆ.
ಓಹೋ.
ಒಬ್ಬ ಫಲಾನುಭವಿ ಮೇಲೆ 3-3 ಲಕ್ಷ, 4 ಲಕ್ಷ ಲಕ್ಷ. ಒಂದು ಸಂಸ್ಥೆ 1 ಲಕ್ಷ, ಇನ್ನೊಂದು ಸಂಸ್ಥೆ 75,000, ಇನ್ನೊಂದು ಲಕ್ಷ 80,000, ಹಿಂಗ ಯಾವುದೇ ಒಂದು RBI guidance ಇಲ್ಲ.
ಹೌದು ಹೌದು.
ಬಂದ್ಬಿಟ್ಟು ಕೇಳ್ತಾರೆ. ನಾವು ನಾವು ಒಬ್ಬ ಜನಪ್ರತಿನಿಧಿಯಾಗಿ ಕೇಳಕ್ ಹೋದಾಗ ನಿಮ್ಗೆ ಇದು ಯಾಕೆ ಸಂಬಂಧ?
RBI permission ಇರಲ್ಲ ಸರ್.
ಈ ರೈತರು ಅದೇ ತರ ಮುಗ್ಧರಾಗ್ಬಿಟ್ಟಿದ್ದಾರೆ. ಯಾಕಂತಂದ್ರ ಇವ್ರು ಲೋನ್ ಬೇಕು, ಅವ್ರು ಏನಾಗ್ತಾರ, ಬಡ್ಡಿ ಏನಾಗ್ತಾರ ಏನಾಗ್ತಾರ ಅಂತ ಕೇಳಕ್ ಹೋದಾಗ ಇವ್ರು ಲೋನ್ ಬೇಕಲ್ಲ, ಇವ್ನ್ ಯಾಕೆ ಕೇಳಕ್ ಬರ್ತಾರ ಅಂತ ಈ ಹೆಂಗಸ್ಗಳು ನಮ್ಮ ಮೇಲೆ ತಿರುಗಿ ಬಿಡ್ತಾರ.
ಅದರಿಂದ ಅವ್ರು ಏನ್ ಮಾಡ್ತಾರೆ, ನಮ್ಮ ಯಾರನ್ನು ಗಂಡಸ್ಗಳನ್ನ ಯಾರನ್ನು ಸೇರ್ಸಲ್ಲ.
ಹ್ಮ್ ಹ್ಮ್
ಬರೀ ಹೆಂಗಸರಿಗೆ ಲೋನ್ ಕೊಡ್ತಾರ, ಹೆಂಗಸಗಳಿಗೆ ಕಟ್ಕೊಳ್ತಾರೆ.
ಅವ್ರೇನು ಕೇಳಕ್ ಹೋಗಲ್ಲ ಅದ್ರ ಬಗ್ಗೆ.
ಕೇಳಕ್ ಹೋದ್ರೆ ನಿಮ್ಗೆ ಯಾಕ್ರೆ ಇದು, ನಿಮ್ಗೆ ನಮಗೂ ಸಂಬಂಧ ಏನು ಒಂಥರ ಇದ್ ಮಾಡ್ತಾರೆ. ಅದರಿಂದ ಇದು ಒಂಥರ ಮಾನಸಿಕ ಹಿಂಸೆ ಆಗ್ಬಿಟ್ಟಿದೆ. ನಾವು ಎಷ್ಟು ತಗೋತಾರ ಅಂತ ಗೊತ್ತಾಗಲ್ಲ, ಎಷ್ಟು ಇದ್ ಮಾಡ್ತಾರ. ಅದಾದ್ಮೇಲೆ ಲೋನ್ ಕೊಟ್ಟಿರ್ತಾರ, ಕಟ್ಕೋತಾರ. ಒಂದ್ 20,000 ಕಟ್ಟಿ ಇನ್ನು 10,000 ತಿರ್ಗಿ ಇನ್ನೊಂದ್ ನೆಕ್ಸ್ಟ್ ಲೋನ್ ಕೊಡ್ತಾರ, ಆಮೇಲೆ ಮುರ್ಕತ್ತಾರ. ಅದನ್ನ ಬಡ್ಡಿ ಎಷ್ಟಾಗತ್ತೆ ಅಂತ ಗೊತ್ತಾಗಲ್ಲ, ಏನಂತ ಗೊತ್ತಾಗಲ್ಲ. ಈ ತರ ಆಗ್ಬಿಟ್ಟು ಹಳ್ಳಿ ಜನಗಳು ಒಂದು ವ್ಯವಚಾರ ಇದಕ್ಕೆ ಎಳ್ಬಿಟ್ಟಾರೆ ಇವತ್ತು. ಎಲ್ಲ ನಮ್ಮ ಮುಂದೆ ಒಂದೇ ಊರಲ್ಲ, ಮತ್ತು ಇಡೀ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಈ ತರ ವ್ಯವಹಾರಗಳು ಸಿಕ್ಕಾಪಟ್ಟೆ ನಡೀತಿವೆ.
ಈಗ ನಿಮ್ಮ ಮಳವಳ್ಳಿ ಶಾಸಕರೇ ಮೊನ್ನೆ ಒಂದು ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಧರ್ಮಸ್ಥಳ ಸಂಘದವರು ಅಲ್ಲಿ ಧರ್ಮ ನಡೀತಾ ಇಲ್ಲ, ಅಧರ್ಮ ನಡೀತಾ ಇದೆ, 40% ಬಡ್ಡಿಗೆ ಸಾಲ ಕೊಟ್ಬಿಟ್ಟು ಮುಗ್ಧ ಜನರನ್ನ ಇದ್ ಮಾಡ್ತಾರೆ, ಅಮಾಯಕರನ್ನಾಗಿ
ಹೌದು, ಹೇಳಿದ್ದಾರೆ. ಹೌದು. ಇವತ್ತು ಯಾವ ತರ ಯಾವ ಟೈಮ್ಗೆ ದುಡ್ಡು ಕಟ್ಟಬೇಕು. ಈ ಸಂಘದವ್ರು ಏನ್ ಮಾಡ್ತಾರೆ ಅಂದ್ರೆ, ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ ಪ್ರತಿದಿನ ವಾರದಲ್ಲಿ ಪ್ರತಿದಿನ 5 ದಿನ ದುಡ್ಡು ಕಟ್ಟಬೇಕಾಗಿಲ್ಲ. ಈ ಹೆಣ್ಮಕ್ಳು ಏನ್ ಮಾಡ್ತಾರೆ, ಯಾವ ಯಾವ ಇದಕ್ಕೆ ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಅನೈತಿಕ ಸಂಬಂಧ ಏನು ಇನ್ನೊಂದು ಏನು ಮಾಡಿ ಏನು ಮಾಡಿ ಅವ್ರು ಕಟ್ಬೇಕು ದುಡ್ಡು.
ಒಟ್ನಲ್ಲಿ ಕಟ್ಬೇಕು. ಹೌದು.
ಅವತ್ತು ಆ ಡೇಟು ಅದು 6 ಗಂಟೆಗೆ ಬರೋ 6 ಗಂಟೆಗೆ ಕಟ್ಬೇಕು. ದುಡ್ಡಿದ್ದು ಅವ್ರು ಕೂಲಿಗೆ ಹೋದ್ರೆ ಏನು ಕೇಳಲ್ಲ. ಕೊಟ್ಟಿಲ್ಲ ಸಣ್ಣ ಗಂಟ 10-15 ಜನ ಗೂಂಡಗಳು ಬರ್ತಾರೆ, ಏ ನಮ್ಮ ಆ ಸಂಸ್ಥೆಯವರು, ನಮ್ಮ ಈ ಕೇಂದ್ರದವರು, ನೀವು ಕಟ್ಟಲೇಬೇಕು ಅಂದ್ಬಿಟ್ಟು ಮೂರು ಜನಗಳು ಈ ಮಲ್ಲೂ ಅದೇ ತರ ಘಟನೆ ಅದು ಧರ್ಮಸ್ಥಳದಿಂದ 7 ಲಕ್ಷ ರೂಪಾಯಿನ ತಗೊಂಡಿದ್ರು.
ಓಕೆ. ಮೊನ್ನೆ ಈ ಮನೆಯಲ್ಲಿ ಏನ್ ನಡೀತು ಸರ್? ಹ್ಮ್
ಆ ಎಲ್ಲಾ ಕಂತುಗಳನ್ನು ಕಂಪಲ್ಸರಿ ಕಟ್ಕೊಂಡ್ ಬಂದಿದ್ದಾರೆ.
ಹ್ಮ್
ಅವತ್ತು ಒಂದ್ 10 ನಿಮಿಷ ಲೇಟ್ ಆಯ್ತು ಅಂದ್ರೆ 10 ಗಂಟೆ ಒಳಗೆ ದುಡ್ಡು ಕಟ್ಬೇಕು ಅವ್ರಿಗೆ.
ಹಾ.
10 ನಿಮಿಷ ಲೇಟ್ ಆದ್ರಿಂದ ನಾವು 10 ನಿಮಿಷ ದುಡ್ಡು ಆಗಲ್ಲ. ಅವರ ಸ್ಟಾಫ್ನವ್ರು ಬಂದು ಆಗಲ್ಲ, ನಮ್ಗೆ ದುಡ್ಡು ಕಟ್ಟಲೇಬೇಕು, ಇಲ್ಲಾಂದ್ರೆ ನೀನು ಏನಾರ ಮಾಡ್ಬಿಟ್ಟು ಕಟ್ಟು, ಇಲ್ಲಾಂದ್ರೆ ಏನೋ ಅಸಭ್ಯ ವರ್ತನೆಗಳ ಮಾತನ್ನ ಆಡಿದ್ದಾರೆ, ಅವಾಚ್ಯ ಸಭೆಗಳ ಮಾತಾಡಿದ್ದಾರೆ.
ಅವಾಚ್ಯ ಶಬ್ದದಿಂದ ನಿಂದಿಸಿ. ಓಕೆ.
ಆಗ ಬೀದಿಲಿದ್ದಂತ ಜನ ನೋಡ್ತಾರೆ ಅಂದ್ಬಿಟ್ಟು ಅಮ್ಮ ಹೋಗ್ಬಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಓಕೆ.
ಇವರು ಬೋದಂತ ಇದಕ್ಕೆ ಅವರು ಆತ್ಮಹತ್ಯೆ ಶರಣ.
ಹ್ಮ್. ಅವ್ರು ಏನ್ ಕೆಲಸ ಮಾಡ್ಕೊಂಡಿದ್ರು?
ವ್ಯವಸಾಯ ಮಾಡ್ತಾರೆ, ಕೂಲಿ ಮಾಡ್ತಾರೆ.
ವ್ಯವಸಾಯ ಮಾಡ್ತಾ ಇದ್ದಾರೆ. ಎಷ್ಟು ಜನ ಮಕ್ಕಳು?
ಒಬ್ಬನೇ ಮಗ,
ಒಬ್ಬನೇ ಮಗ. ಮಗ ಏನ್ ಮಾಡ್ತಾ ಇದ್ದಾನೆ?
ಮಗ ಎಲ್ಲ ಕೂಲಿ ಮಾಡ್ತಾರೆ.
ಕೂಲಿ ಮಾಡ್ತಾ ಇದ್ದಾನೆ. ಓಕೆ.
ಈ ತರ ಆಗಿ ಸಿಕ್ಕಾಪಟ್ಟೆ ನೋವಾಗಿದೆ.
ಇವರು ಅವ್ರ ತಾಯಿನ? ಮಾತಾಡ್ತೀರಮ್ಮ ನೀವೇನಾದ್ರೂ? ಬನ್ನಿ ಬನ್ನಿ ನೀವು. ಹೇಳಿ.
ಈ ಮೈಕ್ರೋ ಫೈನಾನ್ಸ್ ಇಂದ ಭಾರಿ ಅವರೇ ಆಗುದು. ಹಳ್ಳಿಗಳಲ್ಲಿ ಸ್ವಲ್ಪ ದಿನ ಏನಾಗ್ತಾರ ಅಂತ ಗೊತ್ತಾಯ್ತಿಲ್ಲ. ಕೋಟಿಗಟ್ಟಲೆ ಸಾಲಗಳು ಕೊಟ್ಟಿದ್ದಾರೆ, ಎಲ್ಲಿಂದ ತಂದು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಈ ಜನಗಳು ಅವ್ರಿಗೆ ಏನು ಅವಶ್ಯಕತೆ ಇತ್ತು, ಹೋಗಿ ಹೋಗಿ ಅವ್ರು ಎಷ್ಟು ರೂಪಾಯಿ ಬಡ್ಡಿ ಆಗ್ತಾರೆ ಅಂತ ಗೊತ್ತಿಲ್ಲ, ಹೆಂಗ್ ಖರ್ಚು ಮಾಡ್ತಾರೆ ಅಂತ ಗೊತ್ತಿಲ್ಲ.
ಹ್ಮ್.
ಇವತ್ತು ರಾತ್ರಿ ರಾತ್ರಿ ಬೆಳಗು ಬೆಳಗಾನ ಇವರು ಒಂಥರ ಮೈಕ್ರೋ ಫೈನಾನ್ಸ್ ಸ್ಕೂಟರ್ ಹಾಕ ಬಂದು ಗೊಂಡಾರದ ರೀತಿ 10 ಜನ 20 ಜನ ಬಂದ್ಬಿಟ್ಟು ಇಲ್ಲ ಕಟ್ಟಬೇಕು ಅಂದಾಗ ಈಗ ಇವರು ಮಾನ ಮರ್ಯಾದೆ ಗಂಜಿ ಈ ತರ ಹೆಣ್ಮಕ್ಳು ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಈ ತರ ಆತ್ಮಹತ್ಯೆ ಶರಣಾಗ್ತಿದೆ.
ಆತ್ಮಹತ್ಯೆ ಆತ್ಮಹತ್ಯೆ.
ಇವು ಇತ್ತೀಚೆಗೆ ಒಂದು 2 ವರ್ಷದಿಂದ ಈ ಕಾರ್ಯಕ್ರಮ ಜಾರಿ ಆದ್ರಿಂದ ಇತ್ತೀಚೆಗೆ ಇನ್ನು ಎಷ್ಟಾಗ್ತಾವ ಅಂತ ಗೊತ್ತಾಯ್ತಿಲ್ಲ. ಈಗೆಲ್ಲ ಅಂತಂತ 2-2 ಲಕ್ಷ 4-4 ಲಕ್ಷ ಒಬ್ಬ ಫಲಾನುಭವಿ 4-4 ಲಕ್ಷ 5 ಲಕ್ಷ ತಗೊಬಿಟ್ಟಿದ್ದಾರೆ. ಆವಾಗೇನೋ ಕಡಿಮೆ ಇತ್ತು, ಕಟ್ಕೊ ಹೋಗ್ತಿದ್ರು. ಈಗ ಇವ್ರು ಯಾವಾಗ ಪ್ರೋಸೆಸ್ ಜಾಸ್ತಿ ಇದಾಯ್ತು, ಇವ್ರು ಯಾವ ತರ ಕಟ್ತಾರೆ, ಕಟ್ಟಕ್ಕಾಗಲ್ಲ, ಅವೆಲ್ಲ ಆತ್ಮಹತ್ಯೆ ಮಾಡ್ತಾರೆ.
ಓಕೆ, ಒಂದು ನಿಮಿಷ.
ಸರ್, ಈಗ ಇಲ್ಲಿ ಸೇವಾ ಪ್ರತಿನಿಧಿ ಮೊನ್ನೆ ಬಂದಿರೋದು ರತ್ನಮ್ಮ ಅನ್ನೋರು, ಈಗ ಅವ್ರ ಮೇಲೆ FIR ಆಗಿದೆ.
ಹೇಳಿ.
ಈಗ ಆಕ್ಚುಲಿ FIR ಆಗ್ಬೇಕಾಗಿದೆ ಯಾರ ಮೇಲೆ?
ಸಂಬಂಧಪಟ್ಟಂತ ಬಾಡಿ ಒಂದು ಸಂಸ್ಥೆ ಏನಿದೆ, ಅವ್ರ ನಿರ್ದೇಶಕ ಇರ್ಬೋದು, ಅವ್ರ ಯೋಜನಾಧಿಕಾರಿಗಳಿರ್ಬೋದು, ಅವರು ಏನೇನು ಯಾವೊಂದು ಆಕ್ಟಿವೇಶನ್ ಸಂಸ್ಥೆ ನಿಂತ್ಕೊಂಡು ಒಂದು ಪ್ರಾಜೆಕ್ಟ್ ಇದೆ, ಅದೆಲ್ಲ ಬೈಲಾ ಪ್ರಕಾರ ಬೈಲಾ ಏನು ಇದ್ ಮಾಡಿದರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕಾಗುತ್ತೆ.
ಹೌದು. ಹೌದು.
ಇವಳು ಒಬ್ಬ ಕೂಲಿಗಾತಿ, ಯಾರು ಇವಳು ಗೌರ್ಮೆಂಟ್ ಅಫಿಷಿಯಲ್ ಅಂತ ಡಿಕ್ಲೇರ್ ಮಾಡಿಲ್ಲ.
ಹೌದು.
ಅವಳಿಗೆ ಏನು ಗೊತ್ತಾ, 1,000 2,000 ವಾರ ಕೊಡ್ತಾರ. ಅವಳು ಬಂದು ಪಾಪ ಇಲ್ಲಿ ದುಡ್ಡು ಕಷ್ಟ.
ಯಾಕಂದ್ರೆ ಅವ್ರದ್ದು ಯಾಕಂದ್ರೆ
ಅಷ್ಟೇ ಅಷ್ಟೇ ಅವಳ ಸಂಬಳ. ಅವಳಿಗೆ ಅವಳು ಗೌರ್ಮೆಂಟ್ ಅಫಿಷಿಯಲ್ ಆಗಿ ತಗೊಂಡಿಲ್ಲ. ಅವಳು NMR ರೀತಿ ಒಂದು ಕೂಲಿ ಇದ್ ಮಾಡ್ಕೊಂಡಾಗೆ ಅವಳಿಗೆ 1,000 2,000 ಸಂಬಳ ಕೊಟ್ಟು ಇಸ್ಕೊಂಡಿದ್ದಾರೆ.
ಅವ್ರಿಗೆ ಪ್ರಚೋದನೆ ಕೊಡ್ತಾರೆ ಅನ್ಸುತ್ತೆ, ನೀವು ಹೋಗಿ ವಸೂಲಿ ಮಾಡಿ ವಸೂಲಿ ಮಾಡಿ ಕ್ಯೂ ಬಿಡ್ತಾರೆ ಅವ್ರನ್ನ.
ವಸೂಲಿ ಮಾಡಿ ಅಂತ ಇದ್ ಮಾಡ್ತಾರೆ. ಅವ್ರು ಇವ್ರು ಯಾರು ಬರಲ್ಲ. ಅವ್ರ ಮೀಟಿಂಗ್ ಕರೆದು ಅವ್ರು ಎಲ್ಲೋ ಅಂತ ಮೀಟಿಂಗ್ ಬರೋದು, ಇವ್ರಿಗೆ ಗೈಡೆನ್ಸ್ ಕೊಟ್ಬಿಡ್ತಾರೆ. ಅವ್ರ ಯೋಜನಾಧಿಕಾರಿಗಳವರು ಅವ್ರು ಇವ್ರು ಮಾಡ್ತಾರೆ. ಇವ್ರು ಬಂದು ಜನಗಳಿಗೆಲ್ಲ ಗೊತ್ತಾಗಿ ಈಗಲೇ ಕಟ್ಟಲೇಬೇಕು ಅಂತ ಫೈಟ್ ಮಾಡ್ತಾರೆ.
ಕಲ್ಕುಣಿ ನಮ್ಮ ಮಗಳು ಕೊಟ್ಟಿರೋದು ಕಲ್ಕುಣಿಯಿಂದ ಮಾಲೂರ್ಗೆ.
ನಿಮ್ಮ ಹೆಸರೇನಮ್ಮ ನಿಮ್ದು?
ನನ್ನ ಹೆಸರು ಲಕ್ಷ್ಮಮ್ಮ.
ಓಕೆ. ನಿಮ್ಮ ಮಗಳು ಮೊನ್ನೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸಂಘದ ಧರ್ಮಸ್ಥಳ ಸ್ವಸಹಾಯ ಸಂಘದವರ ಕಿರುಕುಳ ತಾಳಲಾರದೆ ಅವ್ರು ಬಂದು ಸೇವಾ ಪ್ರತಿನಿಧಿ ಬಂದು ಇಲ್ಲಿ ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಕ್ಕೆ ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ, ಏನಾಯ್ತು, ಏನ್ ಕತೆ?
ಸಾಲ ತಕೊಂಡವ್ರ ಸ್ವಾಮಿ, ತಕೊಂಡು ಒಳಗಡೆ ಗಿಲ ಮಾಡಿಲ್ಲ, ಸುತ್ತ ಕೆಲ್ಸ ಎಲ್ಲ ಮಾಡ್ಕೊಂಡವ್ರೆ.
ಹ್ಮ್.
ಅದು ಗೇದ್ರೆ ಕೂಲಿ ಉಂಟು, ಗೇದೈತಿಲ್ಲ. ಇಲ್ಲಿ ಹಳ್ಳಿದು ಜಮೀನುಗಳಿಲ್ಲ, ಎಲ್ಲ ಹೊಲಗಾಡು.
ಹ್ಮ್.
ಮಳೆ ಹೋದ್ರೆ ಬೆಳೆ, ಮಳೆ ಹೋಯ್ತೈತು ಬೆಳೆ ಇಲ್ಲ.
ಹ್ಮ್. ಹ್ಮ್.
ಹೊರ್ಗಡೆ ಹೋಗಿ ಗೇಯ್ಬೇಕು. ಇವತ್ತು ಗೇದ್ರೆ ನಾಳೆ ಕೆಲ್ಸ ಇರಲ್ಲ. ಇವತ್ತಿಲ್ಲ ನಾಳೆ ಕಟ್ಕೊಡ್ತೀನಿ, ಇಲ್ಲ ಸಾಯಂಕಾಲ ಕಟ್ಕೊಡ್ತೀನಿ ಅಂತ ಅವ್ರು ಹೇಳ್ದಾಗ ಅವ್ರು ತಿಳ್ಕೊಂಡು ಹೋಗ್ಬೇಕಾಗಿತ್ತು. ಹೋಗಿಲ್ಲ ಅವ್ರು. ಮಾನವದಾಗ ಏನಂತ ಅಂದ್ಬಿಟ್ಟವ್ರೆ, ನೀನ್ ಒಬ್ಬನ್ ತಮ್ಕೊ ಕಳ್ಸ್ಬಿಟ್ ಕಟ್ಟು ನೀನ್ ಇಡ್ತೀನಿ ಅಂತ ಅವ್ನ್ಗಂದಿರೋದು. ನೀನ್ ಹೇಳ್ತೀನಿ ನಿಂಟ್ ಕೊಟ್ಟಿದ್ದಾನ ಕಟ್ನ ಅಂತ ಅಂದ್ರು ಮಾತು ನನ್ ಮಗಳ ಕಿವಿ ಕೇಳದ. ಆದ್ರೆ ಇವಾಗ ಧರ್ಮಸ್ಥಳದ ಅಲ್ದನೆ ಈ ತಿಂಗ ತಿಂಗ ಫೈನಾನ್ಸ್ಗಳು ಬರ್ತಾರಲ್ಲ, ಕೇಂದ್ರಗಳು ಅಂತ, ಅದನ್ನು ಮದ್ದ ಮಾಡಬಿಡ್ರಿ ಸ್ವಾಮಿ.
ಹ್ಮ್.
ನನ್ ಮಗಳಾದಂಗೆ ಇನ್ನೊಬ್ರು ಮಕ್ಳು ಆಗ್ಬಾರ್ದು. ಬಡವ್ರೇ ಆಗ್ಲಿ ಹುಟ್ಟಿರ್ಲಿ ಬಲ್ಗಾರನೇ ಆಗ್ಲಿ, ಇವತ್ತು ಸಂಬಳ ತಕ್ಕಾರವ್ರಿಗೆ ಗೌರ್ಮೆಂಟ್ ಸಂಬಳ ತಕೋಬಹುದು. ಕೂಲಿ ಮಾಡೋರ್ಗೆ ಯಾವ ಬೆಲೆನೂ ಸಿಕ್ಕಲ್ಲ ಸ್ವಾಮಿ, ಯಾವ ಬೆಲೆನೂ ಸಿಕ್ಕಲ್ಲ, ಏನು ಅಧಿಕಾರ ಇರಲ್ಲ. ಕೂಲಿ ಮಾಡ್ತಾರೆ, ಗೇಯ್ತಾರೆ, ಉಣ್ತಾರೆ ಅಷ್ಟೇ ಹೊರತು ಯಾವ್ದು ಸಿಕ್ಕಲ್ಲ. ಆದ್ರೆ ಇವತ್ತು ನನ್ ಮಗಳ್ ಕಳ್ಕೊಂಡಿ ನನ್ ಮಗಳು ಸಿಗ್ತಾ ಇಲ್ಲ. ಆದ್ರೆ ನನ್ ಮಗಳಾದಂಗೆ ಇನ್ನೊಬ್ರು ಮಗಳು ಯಾರು ಆಗ್ಬಾರ್ದು. ದೇಶದಲ್ಲಿ ಪ್ರಪಂಚದಲ್ಲಿ ಇದೊಂದೂರೇ ಅಂತಿಲ್ಲ, ಎಲ್ಲಾ ಕಡೆನೂ ಎಲ್ಲಾನು ಬಿಗಿ ಭದ್ರ ಮಾಡ್ಬಿಡ್ರಿ ಸ್ವಾಮಿ. ನೀವ್ ಕಾಲ್ ಕಟ್ಕತೀವಿ, ಇನ್ ನನ್ ಮಕ್ಳಂಗೆ ತಿಳ್ಕತೀನಿ, ಇನ್ನೊಂದ್ ಮಕ್ಳು ಇನ್ನೊಬ್ರ ಮಕ್ಳು. ಮೊನ್ನೆ ದಿವ್ಸನು ಅದೇ ಮಾತ್ಕಂಗಾಗಿ ನನ್ ಮಗಳ ತಕನ ಆಸ್ಪತ್ರೆಗೆ ಹೋದಾಗ ನನ್ ಮಗಳ ಓಪನ್ ಮಾಡುವಾಗ ಅದಕ್ಕಿಂತ ಮುಂದಾಗಿ ಇನ್ನೊಂದ್ ಮಗನು ಹಂಗೆ ಐತಿ, ಹೆಣ್ಮಗ. ಅದ್ ಯಾವ ಊರ್ದು ಅನ್ನೋದು ಗೊತ್ತಿಲ್ಲ, ಅದು ಹಂಗೆ ಐತಿ. ಇವೆಲ್ಲ ನೋಡಿದ್ರ ಕಣ್ಣಲ್ಲಿ ನಮ್ಗಾದಂತ ನನ್ ಮಗಳಿಗಾದಂತ ಸ್ಥಿತಿ ಇನ್ನೊಬ್ರ ಮಕ್ಳಿಗ್ ಬರ್ಬಾರ್ದು ಸ್ವಾಮಿ. ನನ್ ಮಗಳೇ ಕಳ್ಕ ಕುಂತೀನಿ ಈಗ ನಾನು. 3 ದಿನದಿಂದ ಬಂದು ಕುಂತೀನಿ, ನನ್ ಮಗಳೇ ಇಲ್ಲ ಸ್ವಾಮಿ, ನನ್ ಮಗಳೇ ಇಲ್ಲ. ಅಮ್ಮನ್ ಬಾರ್ ಮಾತನ್ನ ಒಮ್ನೆ ಅನ್ನೋದಕ್ಕೆ ನನ್ ಮಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಅವಾಗ ಒಮ್ನೆ ಕೊಲೆ ಮಾಡ್ದಂಗ ಆಯ್ತು ಸ್ವಾಮಿ. ನನ್ ಮಗಳ ಒಮ್ನೆ ಕೊಲೆ ಮಾಡ್ದಂಗ ಆಯ್ತು. ನನ್ ಮಗಿಲ್ಲ, ನನ್ ಮಗಿಲ್ಲ, 10 ಗಂಟೆಗೆ ನನ್ ಮಗಿಲ್ಲ ಸ್ವಾಮಿ. ಬುಧವಾರ ದಿವಸ ನನ್ ಮಗಳೇ ಇಲ್ಲ.
ನನ್ ಮಗಳೇ ಇಲ್ಲ ಸ್ವಾಮಿ. ನನ್ ಮಗಳು ಕೊಟ್ಟಾರ ಸ್ವಾಮಿ. ಇವತ್ತಿಲ್ಲ ನಾಳೆ ಸಾಲ ತೀರಿಸ್ತೀವಿ ಅನ್ಬೋದು. ಯಾರಿಗಾದ್ರೂ ಅಷ್ಟೇ ಸ್ವಾಮಿ, ಬಡ್ಡಿಯವ್ರಿಗೆ ಆಗ್ಲಿ, ಹಸುಲ್ನವ್ರಿಗೆ ಆಗ್ಲಿ, ಇನ್ನೊಬ್ರಿಗಾಗ್ಲಿ ನನ್ ಮಗಳು ಸಿಕ್ಕಲ್ಲ. ಈಗ ಸಾಲ ಅಗತ್ಕಂದ್ರೆ ಜೀವ ಹೋಗುದಿಲ್ಲ. ಗೋಡೆ ಮನೆ ಅಗತ್ಕಂದ್ರೆ ಜೀವ ಹೋಯ್ತದೆ. ಎಷ್ಟೋ ದೇಶದಲ್ಲಿ ಈಗ ಮುಳುಗೋಗಿರೋದು ಜೀವ ಮಳೆಯಿಂದ. ಈ ಸಾಲದಿಂದಲ್ಲ ಸ್ವಾಮಿ, ಈ ಸಾಲದಿಂದನೇ ನನ್ ಮಗಳು ಹೊಂಟೋದ್ಲು. ನನ್ ಮಗಳಿಗಾದಂತ ಸ್ಥಿತಿ ಇನ್ನೊಬ್ರು ಬೇಡ. ಇವೆಲ್ಲನೂ ಬಿಗಿ ಭದ್ರ ಮಾಡ್ಬಿಡ್ರಿ. ಯಾವ ಕೇಂದ್ರದಳು ಬೇಡ, ಊರ್ ದೇಶಗಳಲ್ಲಿಕಪ್ಪ. ನಿಮ್ ಕಾಲ್ ಕಟ್ಕತಿ, ನಿಮ್ ಅಕ್ಕ ತಂಗಿರ ಅಂತ ತಿಳ್ಕರಿ, ನಿಮ್ ಹೆಣ್ಮಕ್ಳಂಗೆ ತಿಳ್ಕರಿಯಪ್ಪ. ಎಲ್ಲಾರ ಮಕ್ಳು ಬಡವ್ರ ಮಕ್ಳಕ್ಕಪ್ಪ, ಯಾರು ದೇಶದಲ್ಲಿ ಏನು ಎಲ್ಲ ಕೂಲಿಗಾರಕ್ಕಪ್ಪ, ಎಲ್ರೂನು ಬಂದೋಬಸ್ತ ಮಾಡ್ಬಿಟ್ರಪ್ಪ. ಯಾರು ಬರ್ಬಾರ್ದು ಊರೊಳಗೆ. ಇದು ಒಂದ್ ಊರ್ ಅಂತಲ್ಲ, ಬ್ಯಾರ ಕಡೆನೂ ಯಾವ ಊರವ್ರು ಬರ್ಬಾರ್ದು, ಅವ್ರು ಹೋಗ್ಲೇಬಾರ್ದು ಫೈನಾನ್ಸ್ಕೊಳಕ್ ಅಷ್ಟೇ ಸ್ವಾಮಿ. ಇನ್ನೇನು ಕೇಳ್ಕರು ನಾನು ಇಷ್ಟೇನೆ ಸ್ವಾಮಿ. ಇನ್ನೇನು ಮಾಡಕ್ ಆಗಲ್ಲ. ನನ್ ಮಗಳು ಮಗನ್ ಬಿಟ್ಬಿಟ್ಟು ಹೊಂಟೋದ, ಒಬ್ಬ ಮಗಳು ಕಳ್ಕಂದ ಮಗನ ಅಂತ. ಈಗ ಮಗಿಗ ತಾಯಿ ಇಲ್ದಂಗ ಆಗೋದು. ನಾನ್ ಹೆಂಗ್ ಮಾಡಿ, ನನ್ಗೂ ವಯಸ್ಸಾಯ್ತು, ನಾನ್ ಹೆಂಗ್ ಕಟ್ಕೊಂಡ್ ಇಸ್ನಿ ಅಂತ. ಅವ್ನ್ ಯಾರ್ ನೋಡ್ಕಂದರು, ಅವ್ರ ಗಂಡ ಯಾರ್ ನೋಡ್ಕಂದರು? ಅವಳಾರು ಇದ್ರ ನೀರ್ ಕಾಯ್ಸು, ಇವ ಬಟ್ಟೆ ಕುಕ್ಕು ಹಿಟ್ ಮಾಡಕ್ಕು. ಈಗ ಅವ್ನ ಏನ್ ಮಾಡಿ ನಾನು ಅಲ್ಲಿನ ನಾನು ಹೆಂಗ್ ಕರ್ಕೋಗಿ ಇರ್ಸ್ಕೊಂಡೆ, ಅದ್ನಾರ ಕರ್ಕೋಗಿ ಇರ್ಸ್ಕೊತೀನಿ. ನಾನು ಏನ್ ಮಾಡ್ಬಿಟ್ಟು ಅವ್ನು ಹೇಳ್ರಿ ಸ್ವಾಮಿ. ಇದಕ್ಕ ನನ್ ಮಗಳು ಸಾವಿಗೆ ಇರಡ ಆಗೋದಲ್ಲಪ್ಪ, ನನ್ ಮಗಳು ಸಾವಿಗೆ ಕಾರಣ ಆಗೋದಲ್ಲ. ನನ್ ಮಗಳು ಕೊಟ್ಟಾರ ಈಗ, ನನ್ ಮಗಳು ಕೊಟ್ಟಾರ. ಇವತ್ತಿಂದ ನಾಳ್ಗಾರ ಕಟ್ಟಿಸ್ಕೊಳೋರು 700 ರೂಪಾಯಿ ಕಮ್ಮಿ ಆಗಿದ್ದು ಅದು ಗೊತ್ತಾವನಿ ಅಂದಕ್ಕಿಂತ ಮಾತಾಡೋದು ತಡ್ಕನ ಅದನ್ನ ಹೊಂಟೋದ ಸ್ವಾಮಿ ನನ್ ಮಗ, ನನ್ ಮಗ ಹೊಂಟೋದ ಸ್ವಾಮಿ, ನನ್ ಮಗ ಹೊಂಟೋದ. ಅಯ್ಯೋ.
ಆಯ್ತಮ್ಮ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ.
ಒಂದು ಆದ್ರ ನನ್ ಮಗಳಿಗೆ ಆದಂಗೆ ಈಗ ಯಾರಿಗೂ ಬೇಡ ಕಪ್ಪ, ಪ್ರಪಂಚನೇ ಬೇಡ ಅಂತಾರೆ. ಇಂತ ಮಾತಾಡ ಅನ್ನಿಸ್ಕೊಂಡು ನನ್ ಮಗ ತಡಿನಾರ್ದನೆ ಹೋಗಿ ನೇಣಾಕಬಿಟ್ಟವೇ. ನನ್ ಮಗ ಕುಯ್ಸ್ಕೊ ಬಂತ ಹೊಂಟೋದ.
ಅಮ್ಮ ಅಮ್ಮ ಇರಮ್ಮ.
ಆಗಿಲ್ಲ. ಇಲ್ಲ, ಆಗಿಲ್ಲ.
ಈ ಕಣ್ಣೀರ ಪ್ರತಿಯೊಬ್ರು ನೋಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯದ ಎಲ್ಲಾ ಜನ ನೋಡ್ತಾ ಇದ್ದಾರೆ.
ಆನ್ ಮಾಡಿ, ಮಾಡಿ ಮಾಡಿ ಮಾಡಿ.
ಆ ಅವ್ರ ಒಬ್ಬರದಲ್ಲ ಜೀವ ತಗೊಂಡಿರೋದು. ಕರ್ನಾಟಕ ರಾಜ್ಯದಲ್ಲಿ ನಾವು ಹೇಳ್ತಾ ಇದ್ದೀವಿ, ಕಡಿಮೆ ಅಂದ್ರೆ 6,000ರಿಂದ 7,000 ಜನ ಜೀವ ತೆಗೆದಾರಂತ. ನಮ್ಮ ಸರ್ಕಾರಕ್ಕೆ ಇನ್ನೂ ಎಚ್ಚೆತ್ತುಕೊಳ್ಳಿ ಆಗಿಲ್ಲ. ರಾಜಕೀಯವರಿಗೆ ಬೇಕಿರೋ ದುಡ್ಡು, ಅಧಿಕಾರ ಬೇಕಾಗಿರೋದು, ಬಡವರ ನೋವು ಅರ್ಥ ಆಗಲ್ಲ.
ಅದೇ ಬಡವ್ರು ಒಂದ್ ಈ ಊರಲ್ಲಿ ಏನ್ ಸಿಕ್ಕಿದಪ್ಪ, ಏನು ಸಿಕ್ಕಲ್ಲ. ಈ ಊರಲ್ಲಿ ಕೂಲಿ ಮಾಡ್ಕೊಂಡು ಕೂಲಿ ಸಿಕ್ಕಪ್ಪ
ಅಲ್ಲ, ಇವಾಗ ಹೇಳ್ತಾ ಇದಾರಲ್ಲ ಅಮ್ಮ, ಅವರ ಗಂಡನಿಗೆ ಇವರ ಪಾಪ ದತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ಯಾರಾದ್ರೂ ನಿಮ್ಮ ಮನೆಯವ್ರನ್ನ ಯಾರನ್ನಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡಿ ಕೊಡ ಅಂತ.
ಅಂದ್ರ
ಇನ್ನ ಯೋಗ್ಯತೆ ಇದೇನಾ ಕಳಿಸಿರೋದು? ಇನ್ನ ಆ ಬಿಸಿಲು ನಿಮ್ಮ ಜನ್ಮಕ್ಕೆ ಮಣ್ಣಾಕ್ಲಿಕ್ಕೆ ಅಂತ ಹೇಳ್ಬೇಕು ನಾನು.
ನಿನ್ ಹೇಳ್ತೀನ, ನಿನ್ ಹೇಳ್ತೀನ ತೈಡು ಕಟ್ಟು ನಿನ್ ಹೇಳ್ತೀನಿ ನೀನ್ ಕೊಟ್ಟಿದ್ದ ನನ್ ತಗೊಂಡಪ್ಪ
ಇದೇನ ಕಳಿಸಿರೋದು, ಇದೇನ ಟ್ರೈನಿಂಗ್ ಕೊಟ್ಟಿರೋದು? ಇವ FIR ಆಗಿರೋದೇನೋ? ಈ ಬಂದಿರೋ ಸೇವಾ ಪ್ರತಿ FIR ಆಗಿರೋದು, ಅವರ ಮೇಲೆ FIR ಆಗ್ಬೇಕಾಗಿರೋದು.
ಅದು
ಯಾರು ಸಂಸ್ಥೆ? ಯಾರು ಸಂಸ್ಥೆ? SKDRP Shri Dharmasthala ಗ್ರಾಮಾಭಿವೃದ್ಧಿ ಯಾರ್ದು? ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಬ್ಬರು ಇಬ್ಬರು ಎಲ್ಲ ಕಣ್ಣೀರು ನೋಡ್ತಾ ಇರೋದು ನಾವು. ಈ ತಾಯಿ ಕಣ್ಣೀರು ಶಾಪ ಅಂತ ಹೇಳ್ತೀವಿ ನಾವು.
ಈಗ ನಾ ಒಬ್ರು ನಾನು ಒಬ್ರೇ ಕೂತಿದ್ದೆ, ನನ್ ಮಗಿರಲ್ಲಪ್ಪ, ನನ್ ಮಗ.
ಮೊದಲನೇದಾಗಿ ಊರವರು ಎತ್ಕೊಳ್ಬೇಕು, ಕರ್ನಾಟಕ ರಾಜ್ಯ ಜನತೆ ಎತ್ಕೊಳ್ಬೇಕು, ಜನಪ್ರತಿನಿಧಿಗಳು ಮೊದಲನೇ ಎತ್ಕೊಳ್ಬೇಕು. ಈ ಕ್ಷೇತ್ರ MLA ಎತ್ಕೊಂಡಿದ್ದಾರೆ, ಅವರಿಗೆ ಸ್ವಲ್ಪ ನಾಲೆಜ್ ಇದೆ. ಆ ಬುದ್ಧಿಯನ್ನು ಎಲ್ಲರೂ ಉಪಯೋಗಿಸಬಹುದಲ್ಲ, ಉಪಯೋಗಿಸ್ತಾನೆ. ಈ ತನ್ನೇ ತಾಯಿ ಕಣ್ಣೀರು ನರಕ ಬೇಕಿತ್ತ? ಯಾರು ಇದರ ಅಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾಗಿರೋ ಅವರ ಮೇಲೆ FIR ಆಗ್ಲೇಬೇಕು. ಇವತ್ತು ನಾವು ಕೊಡ್ತಾ ಇದ್ದೀವಿ, SP ಕೊಡ್ತಾ ಇದೀವಿ. ಊರವರಿಗೆ ಪಾಪ ಅವ್ರಿಗೆ ಗೊತ್ತಿರಲ್ಲ ಏನಾಗಬೇಕು ಏನ್ ಮಾಡ್ಬೇಕಂತ. ಅವ್ರನ್ನ ಏನೋ ಒಂದು ರೀತಿಯಲ್ಲಿ ಏನಂತೇಳಿ ತಲೆಗಿರು ಕೆಲಸ ಮಾಡ್ತಾ ಇದ್ರು. ಇವತ್ತು ಬಂದಿದೀವಿ ನಾವು ಇಲ್ಲಿಗೆ, ಅಲ್ಲ ಮನೆಗೆ ಬಂದಿದೀವಿ. ಇದು ಗೊತ್ತಾದಕ್ಕೆ ಬಂದಿರೋದು, ಇದು ಒಂದಲ್ಲ ಆಗಿರೋದು. ಈ ಹಿಂದೆ ಹೇಳ್ತಾ ಇದೆ, ಶೃಂಗೇರಿಯಲ್ಲಿ 2 ಸಣ್ಣ ಮಕ್ಕಳಿರೋ ಮನೆದು ಹೋಗೋದು ಹೇಳೋದು, ನೀವು ಆತ್ಮಹತ್ಯೆ ಮಾಡ್ಕೊಳ್ಳಿ, ನಾವು ಇನ್ಶೂರೆನ್ಸ್ ಪಾಸ್ ಮಾಡ್ತೀವಿ ಅಂತ. ನಿಮ್ಮ ಕರ್ಮ ಇದೇನಾ? MLA ಅದೇ ಹೇಳಿರೋದು, ಧರ್ಮಸ್ಥಳ ಧರ್ಮ ಇಲ್ಲ ಅಂತ. ಧರ್ಮ ಇತ್ತು ಒಂದು ಕಾಲದಲ್ಲಿ, ಇವತ್ತು ಧರ್ಮ ಎಲ್ಲ ಬೇಕಾಗಿರೋದು ನಿಮಗೆ, ದುಡ್ಡು ಬೇಕಾಗಿರೋದು, ಆಸ್ತಿ ಬೇಕಾಗಿರೋದು, ಅಧಿಕಾರ ಬೇಕಾಗಿರೋದು ನಿಮಗೆ. ಈ ಬೇರೆ ಏನೋ ಬೇಕಾ ನಿಮಗೆಲ್ಲ? ಕರ್ನಾಟಕ ಜನ ಇನ್ನಾದ್ರು ಎಚ್ಚೆತ್ಕೊಳ್ಳಿ. ನೀವ್ ಹೇಳ್ತಾ ಇದ್ದೀರಾ ತಿಮ್ಮನೋಡಿ ಅನ್ನೋರು ಸೌಜನ್ಯ ಹೋರಾಟಗಾರರು ಹುಚ್ಚರಂತೆ, ಅವ್ರೇ ಹುಚ್ಚರು. ಹುಚ್ಚರಾದಕ್ಕೆ ಇವತ್ತು ಇಲ್ಲಿ ನಾವು ಬಂದಿದ್ದೀವಿ, ಹುಚ್ಚರು ಬಂದಿದ್ದೀವಿ. ಆದ್ರೆ SKDRDP ನಿರ್ದೇಶಕ ಆಗ್ಲಿ ಅದ್ರ ಯಾರು ಇಲ್ಲಿ ಬಂದಿಲ್ಲ. ಎಲ್ಲರೂ ಹೋದ್ರೆ ಎಲ್ಲಿ ಗೊತ್ತಾ? MLA ಮನೆಗೆ, MLA meet ಮಾಡ್ಲಿಕ್ಕೆ. MLA ಉಗಿದು ಕಳಿಸಿದ್ದಾರೆ ಅವರು, ಹೋಗಿ ಅಂತ ಇಲ್ಲಿಂದ. ಇದೇ ಆಗೋದು ನಿಮ್ಮ ಕರ್ಮ. ನಾವು ಇಡೀ ರಾಜ್ಯದಲ್ಲಿ ಕೇಳ್ಕೊಳ್ತೀವಿ, ಮತ್ತೊಮ್ಮೆ ಮನೆ ಮಾಡ್ತೀವಿ, ಎದ್ದೇಳಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸಾಲ ತೆಗೆದು ಅವರ ಸಾವು ನೋವು ಆಗಿರೋದು 6,000 ರಿಂದ 7,000 ಆಗಿದೆ. ಎಲ್ಲೇ ಠಾಣೆಗೆ ಹೋದ್ರು ಅವ್ರ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿಷಯ ಇಲ್ಲ, ಅವರ ದೂರ ತಕೊಳ್ಳಲ್ಲ, ಅವರೆಲ್ಲ ಮಾಡಿರೋದು. ಇದು ಯಾರು ಸ್ವಾಮಿ ಸೇವಾ ಪ್ರತಿನಿಧಿ ಯಾರ್ದು? ನೀವು ಅದನ್ನು ತಿಳಿಸಿ. ಇವಾಗ ಅವರ ಮೇಲೆ ಒಬ್ಬರ ಮೇಲೆ ಮಾಡಿದ ಸಾಲದು ಟೋಟಲ್ 7 ಜನ ಮೇಲೆ ಕಂಪ್ಲೇಂಟ್ ಚಾರ್ಜ್ ಮಾಡ್ಬೇಕಾಗತ್ತೆ. 7 ಜನ ಲೀಸ್ಟ್ ಅನ್ನು ಹೇಳ್ತೀವಿ. 7 ಜನ ಮೇಲೆ ನಾವಿತ್ತು ಮಂಡ್ಯ SP ದೂರು ಕೊಡ್ತೀವಿ, ಅದು ಠಾಣೆಗೆ ಹೋಗ್ತೀವಿ. ಪ್ರತಿಯೊಂದು ಕಡೆ ಊರವ್ರು ಎಚ್ಚೆತ್ಕೊಂಡೆ ಇನ್ನು ಯಾರ ಮನೆಗೆ ಹೋಗ್ಬಾರ್ದು. ನಿಮ್ಮ ಮನೆಗೆ ಏನಾದ್ರು ಈ ತರ ನಾವು ದುಡ್ಡು ಶೇಖರಣೆ ಮಾಡ್ಲಿಕ್ಕೆ ಬಂದ್ರೆ 112 ಪೊಲೀಸರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ದಾಖಲು ಮಾಡಿ ಅಂತ ಕೆಲಸ ಮಾಡಿ ಅಂತ ಎಲ್ಲರೂ ಹೇಳ್ತೀವಿ. ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಮಕ್ಕಳಿಲ್ಲದೆ ಆಗ್ಬೇಡಿ, ಗಂಡನಿಗೆ ಹೆಂಡತಿ ಇಲ್ಲದೆ ಆಗ್ಬೇಡಿ, ಮಕ್ಕಳಿಗೆ ತಾಯಿ ಇಲ್ಲದೆ ಆಗ್ಬೇಡಿ. ಸಾಲ ತಕೊಂಡಿದ್ದೀರಿ, ಇಲ್ಲಂತ ಹೇಳಲ್ಲ, ತಕೊಂಡಿದ್ದೀರಿ. ಮೊದಲು 10,000 ಕೊಟ್ರು, 50,000 ಕೊಟ್ರು, 1 ಲಕ್ಷ ಕೊಟ್ರು. 1 ಲಕ್ಷ ಕೊಡುವಾಗ ಅಷ್ಟೊತ್ತಿಗೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಅಕ್ಕಪಕ್ಕ ಎಲ್ಲ ಸಾಲ ತಕೊಳ್ಳೋದು, ಅದನ್ನು ಕಟ್ಟಿ ಮುಗಿಸೋದು, ತಿರ್ಗಾ 2 ಕೊಡೋದು, ಅಲ್ಲಿ ಮುಗಿತವರ ಕತೆ ಇದೇ ಆಗಿರೋದು. ನೀವು ಗ್ರಾಮ ಉದ್ಧಾರ ಮಾಡ್ತಾ ಇಲ್ಲ, ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ. ಗ್ರಾಮಾಭಿವೃದ್ಧಿ ಯೋಜನೆ ಉದ್ದೇಶನ ಮಾಡಿ ಗ್ರಾಮವನ್ನು ಸರ್ವನಾಶ ಮಾಡ್ತಾ ಇದ್ದೀರಾ ನೀವೆಲ್ಲ. ನೀವು ಬರ್ರೆ ಇಲ್ಲಿ ಅನಿಲ್ ಅವರೇ, ಧರ್ಮಸ್ಥಳ ಕೂರೋದಲ್ಲ ನೀನು, ಬಾ ಇಲ್ಲಿ, ಇವ್ರ ಕೇಳಿ ಉತ್ತರ ಕೊಡು. ನಿನ್ನ ಮನೇಲಿ ಆಗ್ಬೇಕಿದೆ ತರ ಘಟನೆ ಆಗ ಗೊತ್ತಾದ ನೋವೇನಂತ. ದುಡ್ಡು ಮೇಲೆ ಕೂರೋದಲ್ಲ ನೀನು.
ದುಡ್ಡು ಮಾಡಿಕೊಂಡು ಕೂತಿದ್ಯಾ ನೀನು ಅಲ್ಲೆಲ್ಲ? ನಿಮ್ಗೆಲ್ಲರಿಗೂ ಆ ಸೌಜನ್ಯ, ಆ ಅಣ್ಣಪ್ಪ ಸ್ವಾಮಿ, ಮಂಜುಸ್ವಾಮಿ ಕೊಟ್ಟು ಶಿಕ್ಷೆ ಕೊಟ್ಟೇ ಕೊಡ್ತಾನೆ.